ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಡಳಿತಾಧಿಕಾರಿಯ ವೈಫಲ್ಯ, ಕೆಲವು ವೈದ್ಯರ ಭ್ರಷ್ಟಾಚಾರ. ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕ್ಲೀನಿಂಗ್ ಅವ್ಯವಸ್ಥೆ. ಚಿಕಿತ್ಸೆಗೆಂದು ಸಾರ್ವಜನಿಕ ಆಸ್ಪತ್ರೆಗೆ ಬಂದ ಸಾರ್ವಜನಿಕರಿಗೆ ಆಸ್ಪತ್ರೆಯಲ್ಲೇ ಸೂಕ್ತ ಚಿಕಿತ್ಸೆ ನೀಡಬೇಕು. ಹೊರಗಡೆ ಖಾಸಗಿಗೆ ತಪಾಸಣೆಗೆಂದು ಬರೆಯುವುದನ್ನು ನಿಲ್ಲಿಸಬೇಕು. ಇಲ್ಲವಾದರೆ ಒಂದು ದಿನದ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ, ಉಗ್ರವಾಗಿರುತ್ತದೆ ಎಂದು ಎಚ್ಚರಿಕೆ ನೀಡಿದ ದಲಿತ ಮುಖಂಡ ಶ್ರೀನಿವಾಸ್ ಅಪ್ಗೆರೆ, ಹನುಮಂತಯ್ಯ ಮತ್ತಿಕೆರೆ ಹಾಗೂ ಕೃಷ್ಣೇಗೌಡ ಬೇವೂರು ಸೇರಿದಂತೆ ಎಲ್ಲ ಸಂಘಟನೆಯ ಹೋರಾಟಗಾರರು. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಚನ್ನಪಟ್ಟಣ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯ ಹಾಗೂ ವೈದ್ಯರ ಭ್ರಷ್ಟಾಚಾರವನ್ನು ಖಂಡಿಸಿ ದಲಿತ ಸಂಘಟನೆಗಳು ಒಕ್ಕೂಟ, ಚನ್ನಪಟ್ಟಣ ಕರ್ನಾಟಕ ರಾಜ್ಯ ನೇಗಿಲು ಹೊತ್ತ ರೈತ ಸಂಘ ಹಾಗೂ SDPI Channapatna ಇವರ ಸಂಯುಕ್ತ ಆಶ್ರಯದಲ್ಲಿ ಚನ್ನಪಟ್ಟಣ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಒಂದು ದಿನದ ಪ್ರತಿಭಟನೆಯನ್ನು ನಡೆಸಲಾಯಿತು.
ಅದು ಹಂತ ಹಂತ ಕೊಡ್ತಾರೆ. ಈಗ ಉದಾಹರಣೆಗೆ ICU ನಮಗೆ ಕೊಟ್ಟಿದ್ದಾರೆ, ಇದಕ್ಕೆ ಕೊಟ್ಟಿಲ್ಲ, ಕನಕಪುರ ಕೊಟ್ಟಿಲ್ಲ, ಹಂಗೆ ಇದನ್ನ ಸ್ಟೆಮಿ ಅಂತ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಹೇಳೋದು ಟೆನೆಕ್ಟಿಕ್ ಪ್ಲೇಸ್ ಅಂತ, ಇವರು MP ಅವ್ರು ಹೇಳಿದ್ರು ಟೆನೆಕ್ಟಿಕ್ ಪ್ಲೇಸ್ ಅಂತ 18,000 ರೂಪಾಯಿ ಇಂಜೆಕ್ಷನ್ ಇದೆ. ಅದನ್ನು ಎಲ್ಲರಿಗೂ ಸಡನ್ ಆಗಿ ಏನು ಕೊಡಂಗೆ ಏನಿಲ್ಲ, ಅವರು ಸಪ್ಲೈ ಮಾಡ್ತಿದ್ದಾರೆ. ಇದಕ್ಕೆ ಇಲ್ಲಿ ನಾವು ಪರ್ಚೇಸ್ ಮಾಡೋಕೆ ಅವಕಾಶ ಇದೆ. 18,000 20,000 ನಾವು ಮಾಡ್ಕೋತೀವಿ. ಅದು ಏನಂತಂದ್ರೆ ಕೊಡುವಾಗ ಹುಷಾರಾಗಿ ಕೊಡ್ಬೇಕೀಗ. ಅದನ್ನ ಇಂಜೆಕ್ಷನ್ ಕೊಡುವಾಗ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್, ಒಂದೊಂದ್ಸಲ ಹಾರ್ಟ್ ಅಟ್ಯಾಕು ಅದು ಕೊಡಬೇಕಾ ಕೊಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡಬೇಕು ಅದನ್ನ. ಸೊ ಅಂಥದ್ದನ್ನ ಕೊಡೋಕ್ಕೆ ಹೌದು ಕೊಡ್ಬೋದು ಇದು ಇಂಜೆಕ್ಷನ್ ಅಂದರೆ ನಾನು ವ್ಯವಸ್ಥೆ ಮಾಡ್ತೀನಿ. ಆ ಇಂಜೆಕ್ಷನ್ ನಾನು ವ್ಯವಸ್ಥೆ ಮಾಡ್ತೀನಿ. ನಮ್ಮ ಸೆಂಟ್ರ್ ಅದು ಆಗುತ್ತೆ, ಇದು ಕೂಡ ಆಗುತ್ತೆ, ಇದು ಕೂಡ ಸ್ಟೆಮಿ ಸೆಂಟರ್ ಆಗ್ತದೆ. ಅದಕ್ಕೆ ಇಂಜೆಕ್ಷನ್ ಕೊಡೋಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಆನ್ಲೈನಲ್ಲಿ ನಮಗೆ ಗೈಡ್ ಮಾಡ್ತಾರೆ, ಅದನ್ನ ನಾನು ವ್ಯವಸ್ಥೆ ಮಾಡ್ತೀನಿ.
ಸರ್ ಅದು ನೀವು ಆದ್ಮೇಲೆ ಇದು ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಹೇಳ್ತಾ ಇದ್ದೀರಿ.
ಇಲ್ಲ ಇಲ್ಲ ಅಲ್ಲ, ಇನ್ ಮುಂದಕ್ಕೆ
ಈಗ ಇಷ್ಟು ದಿನ ಯಾಕೆ ನೀವು ಅದನ್ನ ತಗೊಂಡು ಇಟ್ಕೊಂಡಿಲ್ಲ?
ಇಲ್ಲ ಇಲ್ಲ, ಅದು
ರಾಮನಗರದಲ್ಲಿ 50 ಕಿಲೋಮೀಟರ್, ರಾಮನಗರದಲ್ಲಿ 60 ಕಿಲೋಮೀಟರ್
ಈಗ 3 ತಾಲೂಕಲ್ಲ ಅವೇ, ಚನ್ನಪಟ್ಟಣದಲ್ಲಿ
ಹೌದು.
ಚನ್ನಪಟ್ಟಣಕ್ಕೆ ಯಾಕೆ ಮಡಗಿಲ್ಲ ನೀವು?
ಹಾಕಿತ್ತಲ್ಲ ಸರ್.
ಇಲ್ಲ ಇಲ್ಲ
ನಿಮ್ಮ
ಇಲ್ಲ ನಾವು
ಅಲ್ಲ, ಇವ್ರು ಹೇಳ್ದಂಗೆ ಇಡೀ ಕರ್ನಾಟಕ ಅಲ್ಲಿ.
ಆಡಳಿತ ಜವಾಬ್ದಾರಿ ಬೇಜವಾಬ್ದಾರಿ ತಾನೇ ಅಲ್ವಾ ಅದು? ಸರ್ ರಾಮನಗರದಲ್ಲಿ ಇದೆಯಲ್ವಾ ಸರ್?
ಇಲ್ಲ ಅದು ಇಲ್ಲ ಇಲ್ಲ ಅದು ಸರ್, ಈಗ ಟೆನೆಕ್ಟಿ ಈ ಇಂಜೆಕ್ಷನ್ ನಾವೇ ನಮ್ಮಂಥದಲ್ಲೇ ಕೊಡಬೇಕು ಅಂತ ಪರಿಚಯ ಮಾಡಿದ್ದು ಇತ್ತೀಚೆಗೆ.
ಚನ್ನಪಟ್ಟಣ ಹತ್ರ ರಾಮನಗರ ಹತ್ರ ಸರ್ ಬೆಂಗಳೂರಿಗೆ. ಅದು ಆಫೀಸ್ ರೂಮ್ಗಳಿಲ್ವಾ ಇಲ್ಲಿ?
ಇಲ್ಲ ಇಲ್ಲ
ಒಂದು ಓಪನ್ ಮಾಡಿ.
ಅಲ್ಲ, ಇನ್ ಮುಂದೆ ಮಾಡ್ಬೋದು.
ಇಲ್ಲ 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 ಓಪನ್ ಇದರಲ್ಲೇ ಇದೆ.
ಇನ್ನು ಮುಂದೆ ಮಾಡಿ. ಇಷ್ಟು ದಿನ ಆಗಿದೆ ನಮ್ಮ ಸ್ನೇಹಿತರು ತಾಯಿ ಇರೋದಲ್ಲ ಸರ್, ಕೊಡ್ಬೋದಾಗಿತ್ತಲ್ಲ ಸರ್.
ಅಲ್ಲ ಇಲ್ಲ ಇಲ್ಲ
ಅಲ್ಲ, ಇವ್ರು ಹೇಳ್ದಂಗೆ ಅದು.
ಈಗ ಗೈಡ್ಲೈನ್ಸ್ ಬಂದಿದೆ ನಮಗೆ, ಈಗ ಬಂದಿದೆ, ನಾವು ಕೊಡ್ಬೋದು.
ಮತ್ತೆ ಹಾ
ಆಂಬುಲೆನ್ಸ್ ಬರಲ್ವಲ್ಲ ಅಣ್ಣ, ಸರಿಯಾದ
ಈಗ ಆಮೇಲೆ
ಸರ್ ಇಲ್ಲಿ ಏನು ಗೊತ್ತಾ ಸರ್,
ಸಮಯಕ್ಕೆ ಆಂಬುಲೆನ್ಸ್ ಬರಲ್ಲ.
ಒಂದು
ಈಗ ಆಂಬುಲೆನ್ಸ್ ಸಿಗ್ತಲ್ಲ ನೀವು
ಸರ್
ನಿಮಿಷ, ಆಮೇಲೆ
ಈಗ ಫಸ್ಟು ಆಸ್ಪತ್ರೆ ಒಳ ರಾಜಕೀಯನ ನಿಲ್ಸಿ ಸರ್ ಫಸ್ಟು.
ಜನಸಾಮಾನ್ಯರ ಸಮಸ್ಯೆ ಏನು ಗೊತ್ತಾ ಸರ್? ಅಲ್ಲಿ ಚೀಟಿ ಬರೆಯೋರ ಹತ್ರಕ್ಕೆ ಹೋದ್ರೆ ಸರ್, ಒಂದು ನಿಮಿಷ, ಚೀಟಿ ಬರೆಯೋರ ಹತ್ರಕ್ಕೆ ಹೋದ್ರು.
ಅದೇ ಶಿವನಂದ ನೀವು ಹೇಳ್ದಲ್ಲ, ಅದೇ ಪ್ರೈವೇಟಿಗೆ ಬನ್ನಿ ಅಲ್ಲಿಗೆ, ಇಲ್ಲಿ ಬಂದವ್ರನ್ನ ಅಂತ ಅಂದ್ಬಿಟ್ಟು ಸರ್ ಕೋಡಮಳಿಲೂ ಆ ಥರ ನಡೀತಾ ಇದೆ ಸರ್.
ಈಗ ಆಕ್ಚುಲಿ ಇವತ್ತು ತಮ್ಮ ಚಳುವಳಿ
ಆ್ಯಕ್ಷನು ಸರ್.
ಡಾಕ್ಟರ್ ಮೇಲೆ
ಚಳವಳಿಯಿಂದ ಪೇಷಂಟ್ಗಳಿಗೆ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೂ ನೀವು ಅವಕಾಶ ಮಾಡ್ಕೊಡ್ಬಾರ್ದು ಅಷ್ಟೇ.
ಈಗ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳಿಗೆ ಎಷ್ಟು ಅವರ್ ಟೈಮಿಂಗ್ ಡ್ಯೂಟಿ?
ಇಲ್ಲ, ಇವಾಗ ಆಫೀಸ್ ಅವರ್ಸ್ ಇರುತ್ತೆ. ಬೆಳಿಗ್ಗೆ 9:30 ಅಂದರೆ 9:30ರಿಂದ 4:30 ಅಥವಾ 5 ಗಂಟೆವರೆಗೂ ಕಡ್ಡಾಯವಾಗಿರ್ಬೇಕು.
ಕಡ್ಡಾಯವಾಗಿರ್ಬೇಕಲ್ವಾ?
ತಾವು ಹೇಳ್ದಂಗೆ ಒಂದು ಲಂಚ್ ಅವರ್.
ಲಂಚ್ ಅವರ್ ಅಲ್ವಾ? ಖಾಸಗಿ ಹಾಸ್ಪಿಟಲ್ ಆಪರೇಷನ್ ಮಾಡ್ತಾರಲ್ಲ, ಅದ್ಯಾಕೆ ಇಲ್ಲ ಆಪರೇಷನ್ ಮಾಡೋದು ಅವರು?
ಅಲ್ಲ, ಇವಾಗ ಸರ್ಜನ್ ಏನೇ ಇದ್ರೆ, ಫೆಸಿಲಿಟಿ ಇದ್ರೆ ಮಾಡಲೇಬೇಕು.
ಅಲ್ವಾ? ಅದು ಅಲ್ಲೋಗಿ ಏನು ಆಕ್ಷನ್ ತಗೊಂಡಿದ್ದೀರಾ ನೀವು?
ನಾನು ಇವಾಗ ನೀವು
ಯಾವ್ದಾದ್ರು ಜಿಲ್ಲೆಯಲ್ಲಿ ಒಂದೇ ಪ್ರಕರಣ, ಒಂದು ಪ್ರಕರಣ
ಒಂದು ಪ್ರಕರಣ ತೋರಿಸಿ, ಇಡೀ ಜಿಲ್ಲೆಯಲ್ಲಿ ಮಾಡ್ತಾರೆ ಅದನ್ನ. ಎಲ್ಲ ಖಾಸಗಿ ಹಾಸ್ಪಿಟಲ್ಗಳಲ್ಲಿ ಮಾಡ್ತಾರೆ.
ನೀವೇನು ಹೇಳಿದ್ದೀರೋ ಇದನ್ನ ನಾನು ನಮ್ಮ ಮೇಲಧಿಕಾರಿ DH ಅವ್ರಿಗೆ ಕೊಟ್ಬಿಟ್ಟು
ನಿಮಗೂ ಗೊತ್ತಿದೆ ಸರ್, ಸರ್ ನಿಮಗೂ ಅರಿವಿದೆ ಅದು. ಅದು ಆಕ್ಷನ್ ತಗೋತಾ ಇಲ್ಲ ಅಷ್ಟೇ, ಕೆಲಸ ಆಯ್ತಾ ಇಲ್ಲ ಅಷ್ಟೇ. ಅಲ್ಲಿ ನಿಮಗೂ ಅರಿವಿದೆ ಅದು. ಪ್ರಾಮಾಣಿಕವಾಗಿ ಮಾಡಿ, ದಯಮಾಡಿ.
ಡಾಕ್ಟರ್ಸ್ಗಳು ಅವ್ರ ಡ್ಯೂಟಿ ಮಾಡ್ಲಿ.
ಗೊತ್ತಿಲ್ಲ.
ಲಂಚ್ ಅವರ್ ಹೋಗ್ಲಿ. ಡಾಕ್ಟರ್ಸ್ಗಳಿಗೆ 24 ಅವರ್ ಡ್ಯೂಟಿ.
ಡ್ಯೂಟಿ.
ಪೊಲೀಸ್ನವ್ರಿಗೆ ಡಾಕ್ಟರ್ಗಳಿಗೆ 24 ಅವರ್ ಡ್ಯೂಟಿ.
ಪೊಲೀಸ್ನವ್ರು ಇರ್ತಾರೆ ಬಿಡು ಪಾಪ, ಅವ್ರು
ಅವರೆಲ್ಲ ಡ್ಯೂಟಿ ಮಾಡ್ತಾ ಇಲ್ವಾ?
ನೋಡ್ಕೊಳ್ಳೋಕೆ ಹತ್ರದಲ್ಲೇ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ. ಕ್ವಾರ್ಟರ್ಸ್ ಅಲ್ಲಿ ಜನ ಇಲ್ಲ. ಬೆಂಗಳೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾರೆ. ನೀವು ಪ್ರಾಮಾಣಿಕ ಇವತ್ತೇ ಹೋಗಿ ಚೆಕ್ ಮಾಡಿ. ಒಂದು ಕ್ವಾರ್ಟರ್ಸ್ ಖಾಲಿ ಇದೆ. ಮಕ್ಕಳು ಡಾಕ್ಟ್ರು ಇರಬೇಕಾಯ್ತು. ಮಕ್ಕಳು ಡಾಕ್ಟ್ರು ಕ್ವಾರ್ಟರ್ಸ್ ಅಲ್ಲಿ ಇದ್ದೀನಿ ಅಂತ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಖಾಲಿ ಬಿದ್ದದ ಮನೆ. ಇನ್ನು ಮಿಕ್ಕಿದವರೆಲ್ಲ ಬೆಂಗಳೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾರೆ. ದಯವಿಟ್ಟು ಅವ್ರ ಮೇಲೆ ಶಿಸ್ತು ಕ್ರಮ ಇವತ್ತೇ ಜರುಗಿಸಬೇಕು. ವರದಿ ಕೊಡಬೇಕು.
ನೋಟಿಸ್ ಕೊಡ್ಬೇಕು. ನೀವೇನ್ ಮಾಡಿದಿರಿ ನಮ್ಗೆ?
ಸರ್, ಇವತ್ತು ಬಂದಿದ್ದೀರಲ್ಲ, ನಾವ್ ಹೇಳಿರೋ ನಾಲ್ಕೈದು ತನಿಖೆ ಮಾಡ್ಬಿಟ್ಟು ರಿಪೋರ್ಟ್ ಕೊಡಿ.
DH ಅವ್ರಿಗೆ ಇವಾಗ ನನ್ಗೆ ಹೇಳಿದ್ದಾರೆ. ನಾನು
ಏನೇನೋ ಕ್ರಮಕ್ಕೆ ಇದು ಮಾಡ್ತೀರಿ.
ಕೊಟ್ಟಿದ್ದಾರೆ DH ಅವ್ರು ಕೊಟ್ಟು ಇವಾಗಲೇ ನಾನು ಇಲ್ಲಿಂದ ಹೋದ್ರೆ DH ಅವ್ರಿಗೆ
ದಯಮಾಡಿ
ಈ ವಾರದಷ್ಟರಲ್ಲಿ ಅವ್ರಿಗೆ ನೋಟಿಸ್ ಕೊಡ್ತಿರೋ
ಪ್ರತಿಯೊಬ್ಬ ಡಾಕ್ಟರ್ ನೋಟಿಸ್ ಕೊಡ್ಬೇಕು ಸರ್.
ಪ್ರತಿಯೊಬ್ಬರಿಗೂ.
ಹಾಸ್ಪಿಟಲ್ಗಳು ಬರೀದ್ನ ತಿಳಿಸಿ ಫಸ್ಟು. ಮಂಡ್ಯ, ಮೈಸೂರು, ಮಂಡ್ಯ.
ನೀವು ನಾವಿಲ್ಲಿ ಕೊಟ್ಟಿದ್ದೀವಿ, ನೀವು ಸೌಲಭ್ಯಗಳನ್ನು ಬರ್ತಾ ಇಲ್ಲ.
ಮಾತಾಡ್ಸೋ ಬರ್ಲಿ ತಗೊಳ್ಳಿ.
ಮಂಡ್ಯಕ್ಕೆ ಹೋಗ್ದಂಗೆ ನಿಮ್ಮ ಸಿಬ್ಬಂದಿ ವರ್ಗದವ್ರನ್ನ ಏನ್ ಪೇಷಂಟ್ ಏನ್ ಮೆಡಿಸನ್ ಕೊಡ್ಬೇಕು ಅದ್ ಮಾಡಿ.
ಮ್ಯಾಕ್ಸಿಮಮ್ ಕಳಿಸ್ಲಿ.
ಅದಲ್ಲದೆ
ಮೊದಲು ಕಡಿಮೆ ಆಗ್ಲಿ.
ನಾಯಿ ಕಚ್ಚು 100 ರೂಪಾಯಿ ಇಸ್ಕೋತಾರೆ. ಈ 100 ರೂಪಾಯಿ ಇಸ್ಕೊಂಡು ತಿರ್ಗಾ ಮಂಡ್ಯಕ್ಕೆ ಬರೀತಾರೆ, ಪ್ರೈವೇಟ್ ಹಾಸ್ಪಿಟಲ್ ಬರೀತಾರೆ.
ಲ್ಯಾಬ್ಗಳಿಗೆ ಬರ್ಕೊಡ್ತಾರಲ್ಲ,
ಅದನ್ನೇ ಹೇಳಿದೀವಿ.
ಹೊರಗಡೆ ಬರ್ಕೊಡೋದು ಎಲ್ಲ ರಿಸಲ್ಟ್ ಎಲ್ಲ ನಿಲ್ಲು, ನೆಗೆಟಿವ್ ನೆಗೆಟಿವ್ ನೆಗೆಟಿವ್.
ನಾನು ಆಲ್ಮೋಸ್ಟ್ ಪೇಷಂಟ್ಗಳು ಕರ್ಕೊಂಡ್ಬರ್ತಾ ಇರ್ತೀನಿ. ಆ ಕರ್ಕೊಂಬಂದ್ರೆ ಮುತ್ಕಿ ಪತ್ಕಿ ಅವ್ರಿಗೆಲ್ಲ ಅವ್ರು ಬರಲ್ಲ. ಆಲ್ಮೋಸ್ಟ್ ನಾನೇ ಕರ್ಕೋಗಲ್ಲಿ ಬಿಡ್ತೀನಿ. ಅವ್ರು ಹೇಳೋದಿಷ್ಟೇ, ಡಾಕ್ಟರ್ ಇಲ್ಲ, ಡಾಕ್ಟರ್
ನೈಟ್
ಊಟ ಮಾಡಿರಲ್ಲ, ಊಟ ಮಾಡಿರಲ್ಲ ಮುತ್ಕಿ.
1 ಗಂಟೆ ಆದ್ಮೇಲೆ ಇರುವುದೇ ಇಲ್ಲ ಸರ್.
ಕೇಳಿದ್ರೆ ಆಲ್ಮೋಸ್ಟ್ ಸರ್ ಅಲ್ಲಿ ಅಲ್ಲಿರೋದು ಡಾಕ್ಟರ್.
1 ಗಂಟೆಗೆ
ಹಂಗಾಗೋದು ಬೇಡ.
ಡಾಕ್ಟ್ರು ಕೂತಿರ್ತಾರೆ ಹಿಂಗೆ, ಡೋರು ಇಷ್ಟಿಗಿರ್ತದೆ. ಒಬ್ರು ಬರ್ಬೋದು, ಒಬ್ರು ಬಂದು ಟೇಬಲ್ ಅಲ್ಲೇ ತಡೆ ಇರ್ತದೆ. ಏನು ಅಲ್ಲೇ ನೋಡ್ಬಿಟ್ಟು ಹಂಗೆ ಕೊಟ್ಬಿಟ್ಟು ಚೀಟಿ.
ಅದು ಹಾಕುದಿಲ್ಲ ಸರ್.
ಯಾವ ಡಾಕ್ಟರ್ ಹತ್ರ?
ಹಿಂಗೆ ನಿಂತ್ ಕೇಳ್ಬೇಕು ಸರ್, ಎದೆನೋವು ಸರ್, ಒಟ್ಟು ತಲೆನೋವು ಸರ್, 3 ದಿನದಿಂದ ಅನ್ಬೇಕು.
ಸ್ಟೆಥೋಸ್ಕೋಪ್ ಹಾಕಿ ನೋಡುದಿಲ್ಲ ಸರ್, ಟೆಸ್ಟೇ ಮಾಡುದಿಲ್ಲ, ಚೀಟಿ ಬರ್ದು ತಗೋ ಹೋಯ್ತಾ ಇದ್ದಾರೆ.
ಒಬ್ಬ ಪೇಷಂಟ್ ಬಂದ ತಕ್ಷಣ ಸ್ಟೆಥೋಸ್ಕೋಪ್ ಇಟ್ಕೊಂಡು ಮುಂದೆ ಹಿಂದೆ ಎಲ್ಲ ನೋಡಿದ್ರೆ ಅರ್ಧ ಪೇಷಂಟ್ ಅರ್ಧ ಆರೋಗ್ಯ ಖಾಲಿ ಆಗುವ.
ಅಲ್ಲೇ ಮಾನಸಿಕವಾಗಿ ಸ್ವಲ್ಪ ಇದಾಗ್ತಾನೆ ಅವನು.
ಇವ್ರು ಹಂಗಲ್ಲ. ಮನೆಗಳಿಗೆ ಹೋಗಿ 5 ಗಂಟೆ ಮೇಲೆ ಅವ್ರ ಮನೆಗಳಿಗೆ ಹೋಗಿ ಆರಾಮ ಕೂರ್ಸ್ಕೊಂಡು ಹೇಗಿದ್ದೀರಿ, ಎತ್ತ ಅಂತೆಲ್ಲ ಆರೋಗ್ಯ ವಿಚಾರಿಸ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ.
ಪ್ರಾಮಾಣಿಕವಾಗಿ ಒಳಗಡೆ ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗಿ ಸರ್.
ಹೋಗಿ ಸರ್, ಅಷ್ಟೇ.
ಕಾರು ಅಂತಂದ್ರೆ ನಾವು ಗೆಲುವಾಗ್ತೀವಿ.
ಉಪಸ್ಥಿತಿನ ಅಲ್ಲಿ 1 ಗಂಟೆಯಿಂದ ಕಾಯ್ತಾ ಕೂತಿದ್ದಾರೆ. ಅಲ್ಲಿ ನಮ್ಮ ಇದರಲ್ಲಿ ಮತ್ತಿಕೆರೆಯಲ್ಲಿ.
ನಾವು ಎಷ್ಟು ಗಂಟೆಗೆ ಬಂದಿದ್ದೀವಿ ಇಲ್ಲಿ?
ಅಲ್ಲ ಅಲ್ಲ, ಅಲ್ಲಿ ಮೀಟಿಂಗ್ ನಡೀತಾ ಇದೆ.
ಸರ್, ಈಗ ನಾವು ಬಂದಿರೋದು ಯಾರಿಗೋಸ್ಕರ? ನಾವು ಬಂದಿರೋದು ಸಾರ್ವಜನಿಕರ ಸಮಸ್ಯೆ ನಿಮ್ಗೆ ಹೇಳಕ್ ಬಂದಿರೋದು. ನೀವು ತಾಳ್ಮೆ ಕಾಯ್ಬೇಕು ಸರ್.
ಅಲ್ಲ, ಅಲ್ಲೂ ಅಂತ ಅಲ್ಲೂ ಅಲ್ಲೂ ಕೂತಿದಾರಲ್ಲ.
ತೊಂದರೆನೂ ಕೊಡ್ತಾ ಇಲ್ಲ. ನಾವು ಯಾವುದೇ ಹೋರಾಟದಲ್ಲೂ ಯಾವುದೇ ಇಲಾಖೆಗೂ ಯಾರ ಮೇಲೂ ಇದುವರೆಗೂ ನಮ್ಮ ಮೇಲೆ ತಪ್ಪು ಸಿಕ್ಕೇ ಇಲ್ಲ ಅಂದ್ರೆ ನಮ್ಮ ಹೋರಾಟದ ಸ್ವಚ್ಛವಾಗಿದೆ. ನಮ್ಮ ಆರೋಪ ನಿಮ್ಮ ತಾಲೂಕಾ ತಾಲೂಕು ಆಫೀಸರ್ ಮೇಲೆ ಮತ್ತು ತಾಲೂಕು ಆಫೀಸರ್ ಮೇಲೆ ನೀವು ಗಮನ ಕೊಡೋದು ಇದ್ರ ಮೇಲೆ ಅವ್ರಿಗೆ ಅವ್ರ ಕಡೆ ಯಾರಾದ್ರೂ ಬರಲಿ ಸರ್ ಪ್ರತಿನಿಧಿಯಾಗಿ.
ಇವತ್ತು ಈ ತರ
ತಾಲೂಕು ಆಫೀಸರ್ ಮೇಲೆ ಸಾರ್ವಜನಿಕ ಆಸ್ಪತ್ರೆ.
ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕು ಆಡಳಿತಾಧಿಕಾರಿ.
ತಾಲೂಕು ಆಡಳಿತಾಧಿಕಾರಿ ಅವರು, ಸರಿ.
ಅವ್ರ ಮೇಲೆ ಇರ್ತಿದ್ದ ಇದು ಮೇಲ್ನವ್ರು ಯಾರು ಬಂದ್ರು ಅವ್ರ ಪ್ರತಿನಿಧಿಯಾಗಿ ಬಂದ್ರು, ದೇಶದ ಪ್ರತಿನಿಧಿಯಾಗಿ ಬಂದ್ರು ಪರವಾಗಿಲ್ಲ.
ಆಯ್ತು, ನೀವು ಗ್ರಾಮೀಣ ತಾಲೂಕು ಅಧಿಕಾರಿ ಆಗಿದ್ಮೇಲೆ ಇಲ್ಲಿ ಆಗುವಂತ ಅವ್ಯವಸ್ಥೆಗಳನ್ನ ನಿವಾರಿಸೋರು ಯಾರು?
ಇಲ್ಲ.
ಅದು ಮಾತ್ರ ಕೆಲಸ.
ಇಲ್ಲ, ನಾವ್ ಹೇಳಕ್ಕೆ.
ನಮಸ್ಕಾರ
ಸರ್. ಇವತ್ತಿನ ಹೋರಾಟದ ಸಮೀಪ ನೀವು ಬಂದಿದ್ದೀರಿ, ಇವತ್ತು ಅಹವಾಲನ್ನು ಸ್ವೀಕರಿಸಿದ್ದೀರಿ. ಈ ಒಂದು ಹೋರಾಟದ ಬಗ್ಗೆ, ಎಲ್ಲರ ಅಭಿಪ್ರಾಯದ ಬಗ್ಗೆ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ, ಎಲ್ಲರಿಗೂ ನಮಸ್ಕಾರ. ಸೊ ನಾನು ಜಿಲ್ಲಾ ಅದರ ಕುಟುಂಬ ಕಲ್ಯಾಣ DHR ಪರವಾಗಿ ಆದೇಶದ ಮೇಲೆ ಇಲ್ಲಿಗೆ ಬಂದಿದ್ದೇನೆ. ನಾನು ಒಬ್ಬ ಜಿಲ್ಲಾ ಏನಂತಾರೆ ಜಿಲ್ಲಾ ಮಟ್ಟದ ಅಧಿಕಾರಿ, ಸೊ ಡಿಸ್ಟ್ರಿಕ್ಟ್ TB officer ಅಂತಾರೆ. ಸೊ ಇವ್ರು ಕೊಟ್ಟಿರೋ ಅಂಥ ಎಲ್ಲ ಏನಂತಾರೆ ಮನವಿ ಪತ್ರ ಕೊಟ್ಟಿದ್ದಾರೆ. ಆಮೇಲೆ ತುಂಬ ಅವರು ಪ್ರಾಬ್ಲಮ್ಸ್ ಹೇಳ್ಕೊಂಡಿದ್ದಾರೆ. ಸಂಪೂರ್ಣ ನಾನು ಇವಾಗ ಇಷ್ಟೊತ್ತು ಏನು ಹೇಳಿದ್ದೀರೋ DH ಅವ್ರಿಗೆ, ನನಗನ ಮೇಲಧಿಕಾರಿ ಅವರು, ಅವ್ರಿಗೆ ನನ್ನ ಗಮನಕ್ಕೆ ತಂದು ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ಈಗಲೇ ನಾನು ಇಲ್ಲಿಂದ ಹೋದ್ರೇ DH ಅವ್ರು ಕೊಟ್ಬಿಟ್ಟು ಸೊ ಮೆಜಾರಿಟಿ ಸಾಲ್ವ್ ಮಾಡ್ಬೋದು. ಎಕ್ಸಾಂಪಲ್ ಟೈಮಿಂಗ್ಸ್ ಇರ್ಬೋದು, ಆಮೇಲೆ ಇಲ್ಲಿ ಏನು ಫೆಸಿಲಿಟಿ ಇದೆಯೋ, ಇವಾಗ ಡಾಕ್ಟರ್ಸ್ ಏನು ಪ್ರೊಸೀಜರ್ ಮಾಡಬೇಕು ಅದೆಲ್ಲ ಇಲ್ಲೇ ಮಾಡಬೇಕು. ಆಮೇಲೆ ಔಷಧಿಗಳು ತಾವು ಹೇಳಿದ್ದೀರ. ಸೊ ಇದೆಲ್ಲ ಏನೇನು ಸಾಲ್ವ್ ಆಗುತ್ತೋ ಅದೆಲ್ಲ ಇವತ್ತಿಂದನೇ ನಾನು DH ಅವ್ರಿಗೆ ಹೇಳಿ, ಸೊ ನೀವು ರೈಟಿಂಗಲ್ಲಿ
ಸಾರ್ವಜನಿಕ ಆಸ್ಪತ್ರೆ ಸಾರ್ವಜನಿಕ ಉಪಯೋಗ ಆಗುವ ಮಾಡಿ.
ಸೊ ಅವ್ರ ಗಮನಕ್ಕೆ ತಗೊಂಬಂದು, ಸೊ ನಾನು ಇಲ್ಲಿಂದ ಹೋದ್ರೇನೆ DH
notice board ಅಲ್ಲಿ
ಹಾಕ್ಬೇಕು, ಡಿಸ್ಪ್ಲೇ ಮಾಡಿ. ಯಾವ್ಯಾವ ಡಾಕ್ಟರ್ಸ್ ಡಿಸ್ಪ್ಲೇ ಮಾಡಿ.
ನಾನು ಇವತ್ತೇ DH ಅವ್ರು ಕೊಟ್ಟು ಇದನ್ನ ಏನೇನಾಗುತ್ತೋ ಅದನ್ನ ಸಾಲ್ವ್.
ಧನ್ಯವಾದ ಸರ್.
ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆಗಳ ಹೋರಾಟಗಾರರು ಹಾಗೂ SDPI ಸಂಘಟನೆಗಳ ಹೋರಾಟಗಾರರು, ನೇಗಿಲು ಹೊತ್ತ ರೈತ ಸಂಘದ ಸಂಘಟನೆಯ ಹೋರಾಟಗಾರರು ಸೇರಿದಂತೆ ಇನ್ನೂ ಹಲವು ಮುಖಂಡರುಗಳು, ದಲಿತ ಮುಖಂಡರುಗಳು ಭಾಗವಹಿಸಿದ್ದರು.